Hi all, welcome back to the channel. ಇದು ಬಂದು ರಥಸಪ್ತಮಿ ದಿನದ ವ್ಲಾಗ್ ಆಗಿರುತ್ತೆ. ಊರಿಂದ ಬಂದಮೇಲೆ ಫುಲ್ಲು ಹುಷಾರಿಲ್ಲದ ಕಾರಣ ಹೆಲ್ತ್ ಅಪ್ಸೆಟ್ ಆಗಿ ಮತ್ತು ವ್ಲಾಗ್ ಸಹ ರೆಕಾರ್ಡ್ ಮಾಡಲಿಲ್ಲ, ಮತ್ತು ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಹಾಗಾಗಿ ನನ್ನ ವ್ಯೂವರ್ಸ್ ಯಾರಿದ್ದೀರೋ, ನನ್ನ ವೀಡಿಯೋಗೆ ಯಾರು ಕಾಯ್ತಾ ಇರ್ತೀರೋ, ಕೆಲವೊಂದಿಷ್ಟು ಜನ ಆಗಿದ್ರೂ ಸಹ ಒಬ್ಬೊಬ್ಬ ಸಬ್ಸ್ಕ್ರೈಬರ್ಸ್ ಕೂಡ ನನಗೆ ಇವಾಗ ಇಂಪಾರ್ಟೆಂಟೆ. ಹಾಗಾಗಿ ಅವ್ರಿಗೆಲ್ಲ ಸಾರಿ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮಮ್ಮ ಮನೆ ವ್ಲಾಗ್ ನೋಡಿ ತುಂಬ ದಿನವೇ ಆಗಿತ್ತು ಅಂತ ಅನ್ಕೋತೀನಿ. ನಾನು ಸಹ ತುಂಬ ದಿವಸ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಮೊದಲನೇದಾಗಿ ರಥಸಪ್ತಮಿ ದಿನದ ಹಾರ್ದಿಕ ಶುಭಾಶಯಗಳು. ಇದು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮಾಡಲ್ಲ, ಇದು ನಮ್ಮ ಮನೇಲಿರೋ ಪದ್ಧತಿ. ನಾವು ಯಾವ ಥರ ಮಾಡ್ತೀವಿ ಅಂತ ತೋರಿಸೋಣ ಅನ್ನೋದೊಂದೇ ಉದ್ದೇಶ ನಾನು ಈ ವ್ಲಾಗ್ ಮಾಡ್ತಾಯಿರೋದು. ನಾನು ಎದ್ದೊಳೋ ಅಷ್ಟರಲ್ಲಿ ಟ್ರಸ್ಟ್ ಮೀ, ನಮ್ಮಮ್ಮ ಒಂದು ಕೆಲಸ ಮಾಡಿಸ್ಲಿಲ್ಲ ನನಗೆ ಬಂದಾಗಿಂದ. ಮೆನ್ಷನ್ ಮಾಡಲೇಬೇಕು ಇದನ್ನು ಅಂದ್ಕೊಂಡು ನಾನು ಸುಮ್ಮನೆ ನಮ್ಮಮ್ಮಂಗೆ ಇದು ಮಾಡ್ತಾಯಿದ್ದೆ. ಇಲ್ಲ, ನಮ್ಮಮ್ಮ 4 ಗಂಟೆಗೆ ಎದ್ದು ಪ್ರತಿಯೊಂದು ಕೆಲಸ ಮುಗಿಸಿ ಎಲ್ಲ ಕೆಲಸ ಮಾಡಿ ಲಾಸ್ಟಲ್ಲಿ ಇನ್ನೇನು ಲಾಸ್ಟ್ ಮಿನಿಟ್ಸಲ್ಲಿ ಪೂಜೆ ಮಾಡಬೇಕು ಅನ್ನೋ ಟೈಮಲ್ಲಿ ಎದ್ದೊಳಮ್ಮ ಸ್ನಾನ ಮಾಡ್ಕೊ, ಸ್ನಾನ ಮಾಡ್ಕೊಂಡು ಪೂಜೆ ಮಾಡು ಅಂತ ಹೇಳಿ ಎಬ್ಬಿಸಿದ್ರು. ಇಲ್ಲಿ ನೋಡ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಕುಂಕುಮ ಕೊಡೋ ತಗಿಂದ ಪ್ರತಿಯೊಂದು ಎಲ್ಲ ರೆಡಿ ಮಾಡಿ ದೇವ್ರಿಗೆ ಸಹ ಇಲ್ಲಿ ಎಡೆ ಹಾಕಿಟ್ಟಿದ್ರು ನಮ್ಮ ಸ್ನಾನ ಮುಗಿಸ್ಕೊಬರೋ ಅಷ್ಟರಲ್ಲಿ. ಬನ್ನಿ, ಹೇಗಾಯಿತು ಏನಾಯಿತು ಅಂತೆಲ್ಲ ವ್ಲಾಗ್ ತೋರಿಸ್ಕೊಬರ್ತೀನಿ. ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ಕೊಬನ್ನಿ.
ಹೂವು ತಲೆ ಮೇಲೆ ಇಟ್ಟು.
ಮತ್ತು ವ್ಲಾಗ್ ನೋಡಿದಾದಮೇಲೆ ಯಾರಾದರೂ ಒಬ್ಬರು ಕಮೆಂಟ್ ಮಾಡೇ ಮಾಡ್ತೀರಾ, ನೈಟಿ ಹಾಕ್ಕೊಂಡೆ ಪೂಜೆ ಮಾಡಿದ್ದೀರಲ್ಲ ಅಂತ. ಟ್ರಸ್ಟ್ ಮೀ, ನಮ್ಮಮ್ಮ ಎಲ್ಲ ಲಾಸ್ಟ್ ಮಿನಿಟ್ ಎಬ್ಸಿದ್ದು ಅಂತ ಹೇಳಿದ್ನಲ್ಲ, ಸ್ನಾನ ಮಾಡ್ಕೊಂಡು ಹೊರಗಡೆ ಬಂದಿದ್ದೆ ತಡ, ಇಲ್ಲ ಪೂಜೆ ಮಾಡಿಬಿಡು ನೀನು, ಆಮೇಲೆ ಬೇಕಾದ್ರೆ ಸೀರೆ ಕಟ್ಕೊಳ್ಳುವಂತೆ ಅಂತ. ಅದಕ್ಕೋಸ್ಕರ ನೈಟಿಲಿ ಪೂಜೆ ಮಾಡಿದಷ್ಟೇ. ಟೈಮ್ ಇಲ್ಲದೆ ಇರೋ ಕಾರಣ ಮತ್ತು ಮಕ್ಕಳೆಲ್ಲ ಎದ್ಬಿಟ್ರೆ ಕೆಲಸ ಆಗಲ್ಲ ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದವ್ರಿಗೆಲ್ಲ ಕುಂಕುಮ ಕೊಟ್ಟು ಕಳಿಸಿದ್ಮೇಲೆ ನಮ್ಮಮ್ಮನೇ ನನಗೆ ಕೈ ತುತ್ತು ಕೊಡ್ತಾಯಿದ್ರು. ನಾನೇ ತಿನ್ನಿಸ್ತೀನಿ ಬಾ ಅಂದರು. ಇಲ್ಲ, ಒಂದು ಸತಿ ಕೈ ತುತ್ತು ಕೊಡು, ಆಮೇಲೆ ಊಟ ಮಾಡಿಸು ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ತುತ್ತು ಕೈಗಿಸ್ಕೊಂಡು ಆಮೇಲೆ ಊಟ ಮಾಡಿಸ್ಕೊಂಡು ಈ ಕಡೆ ನನ್ನ ಮಗಳಿಗೂ ಕಂಕಣ ಕಟ್ತಾಯಿದ್ರು. ನಮ್ಮಮ್ಮನಿಗೆ ಮೊದಲು ಮಕ್ಕಳೇ ಸರ್ವಸ್ವ ಆಗಿದ್ವಿ. ಇವಾಗ ಮಕ್ಕಳ ಪ್ಲೇಸ್ನ ರಿಪ್ಲೇಸ್ ಮಾಡೋಕ್ಕೆ ಮೊಮ್ಮಕ್ಕಳು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಮೊಮ್ಮಕ್ಕಳು ಅಂದ್ರೇ ಪ್ರಾಣ ನಮ್ಮಮ್ಮಂಗೆ. 4 ಜನದಲ್ಲಿ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಏರು ಪೇರು ಆ ಥರ ಎಲ್ಲ ಏನಿಲ್ಲ. ಶಾರು ಸ್ವಲ್ಪ ಚಿಕ್ಕವಳಾಗಿರೋದ್ರಿಂದ ಒಂಚೂರು ಪ್ರೀತಿ ಜಾಸ್ತಿ ಅಷ್ಟೇ.
ಅಲ್ಲಿ ಹೋದಾಗ ಅವ್ನು ಮಾತಾಡ್ತಿಲ್ಲ ಅಂದ್ರೇನು ನಾವೇ ಮಾತಾಡ್ಸ್ಬಿಟ್ಟು.
ನಾನೇ ಮಾತಾಡ್ಸಿ ಮಾತಾಡ್ಸಿ ಇದು ಮಾಡಿ.
ಇನ್ನೂ ಎದ್ದಿಲ್ಲ ಅವನು.
ನಿದ್ದೆ ಬಂದದೆ, ನಿದ್ದೆ ಹೋಗಿಲ್ಲ ಅದು.
ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ರೆಡಿ ಆಗಬೇಕು ಅಂತ ಏನು ಅನ್ಸಲ್ಲ. ಹಾಗಾಗಿ ನಾನು ಸೀರೆ ಏನೂ ಹಾಕ್ಕೊಂಡಿಲ್ಲ. ನಮ್ಮಮ್ಮ ಬರೀ ಕೈಯಲ್ಲಿದೆಯಾ, ಒಂದು ಕಡ ಹಾಕ್ಕೊಂಡಿರ್ತೀಯ ಯಾವಾಗೂ, ಬಳೆ ಹಾಕೋ ಬಳೆ ಹಾಕೋ ಅಂತ ಬಳೆ ತೊಗೊಂಬಂದು ಕೊಟ್ಟರು. ಅಮ್ಮ ನಮ್ಮಮ್ಮಂಗೆ ಯಾಕೆ ಬೇಜಾರು ಮಾಡೋದು ಅಂದ್ಬಿಟ್ಟು ಬಳೆ ಸಹ ಹಾಕ್ಕೊಂಡು ನೋಡು ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ಬಿಟ್ಟು ನಮ್ಮಮ್ಮ ನಮ್ಮಪ್ಪಂಗೆ ಊಟ ಇಟ್ಕೊಟ್ಟಿದ್ರು. ಹಾಗೆ ನಮ್ಮ ಶಾರುಗೂ ಸ್ವಲ್ಪ ಅನ್ನ ತಿನ್ನಿಸ್ತಾಯಿದ್ರು, ಸೆರಳಕ್ಕೆ ತಗೊಂಬರೋದು ಮರ್ತೋಗಿದ್ದೆ ಅಂದ್ಬಿಟ್ಟು. ಮೊದಲೇ ಹೇಳ್ದಂಗೆ ಇವಾಗ ಮಕ್ಕಳನ್ನ ರಿಪ್ಲೇಸ್ ಮಾಡಿ ಮೊಮ್ಮಕ್ಕಳು ತುಂಬ್ಕೊಂಡವ್ರೆ. ಅಜ್ಜಿ ತಾತಂಗೆ ಇಬ್ರಿಗೂ ಮೊಮ್ಮಕ್ಳು ಅಂದ್ರೇ ಪ್ರಾಣ. ಇನ್ನು ನಮ್ಮ ಪುನರ್ವಿ ಇಲ್ಲಿ ಊಟ ಮುಗಿಸಿ ಆಲ್ರೆಡಿ ಊರಿಗೆ ಹೋಗ್ಬಿಟ್ರೆ ನಾ ಪುನರ್ವಿ ಅಂತಲೇ ಅಲ್ಲ, ನಮ್ಮ ಪುಣ್ಯ ಆಗಲಿ ಯೋಕ್ಷಿ ಆಗಲಿ ಎಲ್ರಿಗೂ ಅವ್ರ ತಾತನ ಫೋನ್ ಮೇಲೇ ಕಣ್ಣು. ಫೋನ್ ಯಾವಾಗಲೂ ಬ್ಯುಸಿಯಾಗೇ ಇರುತ್ತೆ. ಇಲ್ಲಿ ಊಟ ಎಲ್ಲ ಮುಗಿಸಿದ್ಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಇನ್ನು ಕೋಳಿ ಏನು ಕಟ್ ಮಾಡಿದ್ವಲ್ಲ ಅದಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು ನಮ್ಮಮ್ಮ. ಒಂದು ಬೆಳ್ಳುಳ್ಳಿ ಸಹ ಸುಳಿ ಬಾ ಅಂತ ನಮ್ಮಮ್ಮ ನಂಗೆ ಹೇಳಿಲ್ಲ. ಶಾರೂನ್ ಮುಂದೆ ಕೂತ್ಕೊಂಡು ಅವಳ ಜೊತೆ ಆಟ ಆಡ್ಕೊಂಡು ಮಾತಾಡಿಕೊಂಡು ನಮ್ಮಮ್ಮ ಪಾಡಿಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ರು.
ಶಾರುಮಾ, ಶಾರು.
ನಮ್ಮಮ್ಮ ಹಿಂಗೆ ಮಾಡಿ ನನ್ನನ್ನು ಹಾಳು ಮಾಡಿರೋದು ಅಂತಲೇ ಹೇಳ್ಬೋದು. ಒಂದು ಕೆಲಸ ಮಾಡಿಸ್ತೀರ ಇವಾಗ ಗಂಡನ ಮನೆಯಲ್ಲಿ ಎಲ್ಲ ಕೆಲಸ ಮಾಡೋಕ್ಕೆ ಕಷ್ಟ ಆಗ್ತಾಯಿರೋದು ನನಗೆ. ನಾವು ನಮ್ಮ ಮಕ್ಕಳನ್ನೆಲ್ಲ ಹಿಂಗೆ ಸಾಕ್ತೀವಿ, ಆಮೇಲೆ ಗಂಡನ ಮನೇಲಿ ಹೋದ್ಮೇಲೆ ಏನಾಗುತ್ತೋ ಅವ್ರವ್ರ ಹಣೆ ಬರಹ ಅದು.
ಇಲ್ಲಿ ನೋಡ್ಬೋದು, ಇವತ್ತು ಮಾಮೂಲಿ ಹಂಗೆ ಹೆಸ್ರು ಕಾಳು ಹಾಕಿ ಮಾಡಲಿಲ್ಲ, ಕಡಲೆಕಾಳು ಹಾಕ್ಬಿಟ್ಟು ಚೆನ್ನಾಗಾಗಿತ್ತು ಬಸ್ಸಾರಂತೂ. ಟೇಸ್ಟ್ ಮಾಡಿದ್ರು ನಮ್ಮಪ್ಪ ಸಖತ್ತಾಗುತ್ತೆ ಸಾಂಬಾರು ಅಂತ ಹೇಳ್ತಾಯಿದ್ರು. ಇಲ್ಲಿ ನೋಡ್ಬೋದು ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾಯಿತ್ತು, ತಿನ್ನೋಕ್ಕೆ ಸಹ ಅಷ್ಟೇ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಇದು ಮಾಡೋ ಅಷ್ಟರಲ್ಲಿ ನವಿ ಸಹ ಬಂದಳು. ಇವತ್ತು ಅನ್ವಕ್ಕ ನೀನೇ ಮಾಡೆ, ಯಾವಾಗಲೂ ನಾನೇ ಬಂದು ಮಾಡೋದು, ಬೇಜಾರಾಗ್ಬಿಟ್ಟೈತೆ ನನಗೆ ಅಂತ. ಹ್ಞೂ ಸರಿ ಬಿಡು ಆಯಿತು ಅಂತ. ಇಲ್ಲಿ ನೋಡ್ಬೋದು ಪಾಪ ಹೊಟ್ಟೆ ಹಸ್ಕೊಂಡು ಬಂದಿದ್ಲು. ಬರ್ತಾ ಇದ್ದಂಗೆ ಇಲ್ಲಿ ಮಸಾಲೆ ಮಿಕ್ಸ್ ಮಾಡಿ ಎಲ್ಲ ಇಟ್ಟಿದ್ದೆ. ಅವಳಿಗೆ ಮಕ್ಳಿಗೆ ಅಂದ್ಬಿಟ್ಟು ಎರಡು ಕಾಲು ಹಾಕ್ಕೊಟ್ಟಿದ್ದೆ, ಅವಳಿಗೊಂದು ಸ್ವಲ್ಪ ಪೀಸ್ ಹಾಕ್ಕೊಟ್ಟಿದ್ದೆ. ಪಾಪ ತಿಂತಾಯಿದ್ಲು. ಅವಳಿಗೆ ಬಸ್ಸಾರು ಅಷ್ಟು ಇಷ್ಟ ಆಗಲ್ಲ, ನಮ್ಮ ಅಪ್ಪಂಗೆ ಬಸ್ಸಾರು ಇಷ್ಟ ಆಗೋದು. ಒಂದೇ ರೀಸನ್ಗೋಸ್ಕರ ನಾವು ಆ ಬಸ್ಸಾರು ಮಾಡಿದ್ದಷ್ಟೇ. ಇನ್ನು ನಮ್ಮಮ್ಮ ನಾವಿಲ್ಲದೆ ಇದ್ದಾಗ ಮಾಡಲ್ಲ ಅಂತ ನಮ್ಮಪ್ಪ ಪ್ಲೀಸ್ ಬಸ್ಸಾರು ಮಾಡ್ರಮ್ಮ ಇವತ್ತು, ಇನ್ನು ನೀವು ಯಾವಾಗೋ ಬಂದಾಗ ಮಾಡೋದು ಅಂದ್ಬಿಟ್ಟು ಬಸ್ಸಾರು ಮಾಡಿಸ್ಕೊಂಡಿದ್ರು. ಇಲ್ಲಿ ಊಟ ರೆಡಿ ಆಗ್ತಾಯಿದ್ದಂಗೆ ಎಲ್ರಿಗೂ ಸರ್ವ್ ಮಾಡ್ತಾಯಿದ್ಲು ಅವಳು. ಒಬ್ಬೊಬ್ರಿಗೆ ಊಟ ಇಟ್ಕೊಟ್ಟು ಎಲ್ರದ್ದು ಊಟ ಆದಮೇಲೆ ನಾವಿಬ್ಬರು ಕುತ್ಕೊಂಡು ಊಟ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ. ಅದಕ್ಕೆ ಇವಾಗ ಎಲ್ರಿಗೂ ಊಟ ಇಟ್ಟಿದ್ದೀನಿ, ನಿನಗೂ ಇಟ್ಕೊಡ್ತೀನಿ ಬಾ ಅಂದ್ಬಿಟ್ಟು ನನಗೂ ತಟ್ಟೆಗೆ ಊಟ ಇಟ್ಕೊಡ್ತಾಯಿದ್ಲು. ನಾನು ಇಟ್ಕೊಂಡು ತಿಂತೀನಿ, ನೀನು ಹೋಗಮ್ಮ ಅಂತ ಹೇಳ್ದೆ. ಅವಳು ಇಲ್ಲ ಒಂದೇ ಸತಿ ಊಟ ಕೂತ್ಕೊಳ್ಳೋಣ ಇರು, ಅವ್ರಿಗೆ ಅನ್ನ ಇಟ್ಬಿಡ್ತೀನಿ ಅಂದ್ಬಿಟ್ಟು ಅವ್ರಿಗೆಲ್ಲ ಸರ್ವ್ ಮಾಡಿದ ತಕ್ಷಣ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಚಿಕನ್ ಬಸ್ಸಾರು ಇದೊಂಥರ ದೊಡ್ಡ ಕೋಳಿ ಅಂತ ಹೇಳ್ತಾರೆ. ಈ ಕೋಳಿಲಿ ಮಾಡಿದ್ರೆ ಅಂತೂ ಸಖತ್ತಾಗಿರುತ್ತೆ ಸಾಂಬಾರು. ನನ್ನ ವ್ಯೂವರ್ಸ್ ಯಾರೆಲ್ಲ ನೋಡ್ತಾಯಿರೋ ಅವ್ರಿಗೆಲ್ಲ ಕಡಲೆಕಾಳು ಹಾಕಿ ಮಾಡಿದ್ರೆ ಇಷ್ಟ ಆಗುತ್ತಾ ಅಥವಾ ಹೆಸ್ರು ಕಾಳು ಹಾಕ್ಬಿಟ್ಟು ಮಾಡಿದ್ರೆ ಇಷ್ಟ ಆಗುತ್ತಾ ಅಂತ ಕಮೆಂಟ್ ಮಾಡಿ ಹೇಳಿ. ಇದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ಮತ್ತೆ ಸಂಜೆ ಊರಿಗೆ ಹೋಗ್ಬೇಕಾಗಿತ್ತಲ್ವ, ಎಲ್ಲಡಿಕೆಲ್ಲ ಹಾಕ್ಕೊಂಡು ಇವತ್ತು ಮಂಗಳವಾರ ಆಗಿರೋದ್ರಿಂದ ಸಂತೆ ನಮ್ಮ ಕಡೆ ಅಲ್ವಾ, ನವಿ ಮತ್ತು ನಮ್ಮಮ್ಮ ಸಂತೆಗೆ ಹೋಗಿದ್ರು. ಇಲ್ಲಿ ನಾನು ಪುನರ್ವಿ ಶಾರು ಎಲ್ಲ ಆಟ ಆಡ್ಕೊಂಡು ಆರಾಮಾಗಿ ಕೂತ್ಕೊಂಡಿದ್ವಿ. ಹಿಂಗೆ ವೆಯ್ಟ್ ಮಾಡ್ತಾ ವೆಯ್ಟ್ ಮಾಡ್ತಾ ಈ ಮಕ್ಳಿಗೆ ಇಬ್ರಿಗೂ ಸಹ ನಿದ್ದೆ ಬಂದ್ಬಿಡ್ತು. ಶಾರುಗಿಂತ ಪುನರ್ವಿಗೆ ಜಾಸ್ತಿನೇ ನಿದ್ದೆ ಬಂತು ಅಂತ ಹೇಳ್ಬೋದು. ಅವಳು ನೋಡ್ಬೋದು ನನ್ನ ಮೇಲೇ ಮಲ್ಕೊಬಿಟ್ಲು. ಇನ್ನು ಶಾರು ಸಹ ಇಲ್ಲೇ ಮಲಗ್ತಾಯಿದ್ಲು. ಇವ್ರನ್ನ ಕರ್ಕೊಂಡೋಗಿ ಇವಾಗ ರೂಮಲ್ಲಿ ಮಲಗಿಸ್ಬೇಕು. ಇನ್ನು ಅವ್ರು ಬರೋಷ್ಟಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅವ್ರು ಬರೋಷ್ಟ್ರಲ್ಲಿ ನಾವು ಸಹ ಊರಿಗೆ ರೆಡಿ ಆಗಬೇಕು. ಹಬಿ ಬರ್ತೀನಿ ಅಂದರು, ಅವ್ರಿಗೇನೋ ಕೆಲಸ ಬಂತು ಅಂತ ಅವರು ಸಹ ಬಂದಿಲ್ಲ. ನೋಡು ಶಾಪಿಂಗ್ ಇವಳು ಕರಿತಾಳೆ ಅವ್ರ ಅಜ್ಜಿನ ಪಾಪ.
ಬರಿ.
ನೋಡ್ರಿ ಈ ಸ್ಮೈಲ್ ಯಾರನ್ನ ಕೊಡ್ತಾರೇನ್ರಿ? ಶಾಪಿಂಗ್ ಎಲ್ಲ ಆಯ್ತೇನ್ರಿ? ಕೇಳು, ಆಯ್ತಲ್ರಿ?
Shopping sari shopping.
Strongest woman in my home.
ಅನ್ನ ಬೇಕಾದ್ರೆ ಅನ್ನ ಒಂದು ತುತ್ತು, ಹಿಟ್ಟು ಬೇಕಾದ್ರೆ ಹಿಟ್ಟು.
ಊಟ ಎಲ್ಲ ಮುಗಿಸ್ಕೊಂಡು ಕಾಫಿ, ಟೀ, ಎಲ್ಲಡಿಕೆ ಪ್ರತಿಯೊಂದು ಆಯಿತು. ಇವಾಗ ಅವಳಿಗೆ ಮನೆಗೆ ದಿನಸಿ ಏನೇನು ಬೇಕೋ ಅದೆಲ್ಲ ತೊಗೊಂಬಂದಿದ್ಲಲ್ಲ, ಅವಳು ಊರಿಗೆ ಹೊಟ್ಲು. ಅವಳು ಊರಿಗೆ ಹೋಗುವಾಗ ಇವತ್ತು ನಾಲ್ಕು ಜನ ಒಟ್ಟಿಗೆ ಬಂದು ನಾಲ್ಕು ಜನ ಹೋಗ್ತಿರೋದಕ್ಕೆ ಅಪ್ಪ ಅಮ್ಮ ಫುಲ್ಲು ಬೇಜಾರಾಗಿದ್ದರು. ಈ ಪೇಯ್ನ್ ಅಂತೂ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಇವಾಗ ನಾಲ್ಕು ಜನ ಮನೇಲಿ ಇದ್ದು ಇದ್ದು ಇವಾಗ ಎಲ್ಲರೂ ಒಂದೇ ಸತಿ ಹೊಟ್ಬಿಟ್ರೆ ಅವ್ರಿಗೆ ಮನೆ ಫುಲ್ಲು ಖಾಲಿ ಖಾಲಿ ಅನಿಸ್ತಿರುತ್ತೆ. ನಮ್ಮ ಮುಂದೆ ಸ್ಟ್ರಾಂಗ್ ಆಗಿರ್ತಿತ್ತು ನಮ್ಮಮ್ಮ, ಆದರೆ ನಾವು ಹೋದ್ಮೇಲೆ ಹತ್ಕೊಂಡು ಫೋನ್ ಮಾಡ್ತೈತೆ, ಮನೆಯೆಲ್ಲ ಖಾಲಿ ಆಗ್ಬಿಟ್ಟೈತಮ್ಮ ಅಂತ. ಈ ಕಡೆ ಪುನರ್ವಿ ಒಂದು ಕಡೆ ನವೀನೇ ಫಸ್ಟ್ ಹೋಗ್ತಾ ಇದ್ಲಲ್ಲ ಊರಿಗೆ, ನಾನು ಹೋಗ್ಬೇಕು ನವಿ ಜೊತೆ, ನಾವು ಹೋಗ್ಬೇಕು ನವಿ ಜೊತೆ ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೆ ಅವಳಿಗೆ ಸಮಾಧಾನ ಮಾಡಿ ನಾವು ಊರ ಕಡೆ ಹೋಗೋಣ ಬಾ ಅಮ್ಮ ಅಂತ ಅವಳಿಗೂ ಸಪೋರ್ಟ್ ಮಾಡ್ತಾಯಿದ್ದೆ.
ಹಾಂ ಸರಿ, ಹೊರ್ಟ್ ಬರ್ರಮ್ಮ, ಒಳ್ಳೇದಾಗ್ಲಿ.
ಅಂತೂ ನವಿ ಊರ ಕಡೆ ಹೊರಟ್ಲು.
ಬಾಯ್ ಅಪ್ಪು.
ಅವ್ರಿಗೆಲ್ಲ ಬಾಯ್ ಮಾಡಿ ಅವರಿಂದನೇ ನಾವು ಊರಿಗೆ ಹೋಗೋಣ ಅಂದ್ಬಿಟ್ಟು ಹಸ್ಬೆಂಡ್ಗೆ ಎಲ್ಲ ಊಟ ಎಲ್ಲ ತೊಗೊಂಡು ಅಪ್ಪ ಅಮ್ಮಂಗೆ ಬಾಯ್ ಮಾಡಿ ಮತ್ತು ಹಬಿಗೆ ಫೋನ್ ಮಾಡಿದೆ.
ಬಾಯ್ ಚಿನ್ನಿ.
ಹಬಿ ಫೋನ್ ಮಾಡಿದ ತಕ್ಷಣ ಕ್ಯಾಬ್ ಬುಕ್ ಮಾಡ್ತೀನಿ ಅಂದರು. ನನಗೆ ಯಾಕೋ ಇವತ್ತು ಆ ಕ್ಯಾಬಲ್ಲಿ ಬೇಡ, ನನಗೆ ಆಟೋಲ್ಲಿ ಬರಬೇಕು ಅನಿಸ್ತೈತೆ. ತುಂಬ ಅಂದರೆ ತುಂಬ ದಿನ ಆಗೋಯ್ತು ನಾನು ಆಟೋಲ್ಲಿ ಓಡಾಡಿ. ಪುನರ್ವಿ ಹುಟ್ಟಿದಾಗ ಹಾಸ್ಪಿಟಲಿಂದ ಮನೆಗೆ ಹೋಗಿದ್ದಿದ್ದಷ್ಟೇ, ಅದನ್ನು ಬಿಟ್ಟರೆ ನಾನು ಆಟೋಲ್ಲಿ ಓಡಾಡೇ ಇರಲಿಲ್ಲ. ಅದಕ್ಕೆ ಇಲ್ಲ, ನಂಗೆ ಯಾಕೋ ಇವತ್ತು ಆಟೋದಲ್ಲಿ ಬರ್ಬೇಕು ಅನಿಸ್ತೈತೆ, ಆಟೋ ಬುಕ್ ಮಾಡು ಪ್ಲೀಸ್ ಅಂತ ಹೇಳ್ಬಿಟ್ಟು ಆಟೋ ಬುಕ್ ಮಾಡಿಸ್ಕೊಂಡಿದ್ದೆ. ಈ ರೋಡ್ ಚೆನ್ನಾಗಿಲ್ದೇ ಇರೋ ಕಾರಣ ಇನ್ನೊಂದು ಸರ್ತಿ ಆಟೋ ಬೇಡವೇ ಬೇಡ ಅಂತ ಅನಿಸ್ಬಿಡ್ತು. ಯಾರಿಗೆಲ್ಲ ಆಟೋ ಟ್ರಾವೆಲ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನನಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಯಾರಿಗಾದ್ರೂ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. See you in the next vlog. Thank you for watching.